ರಶ್ಮಿ 9 ಗಂಟೆಗೆ ಬಂದು, ನಿರುಪಮ 7:30ಗೆ ಬಂದರು. ಹಾಂ, ರಶ್ಮಿನೂ ಬಂದು ಮೊನ್ನೆ ಹೋಗಿದ್ದ, ಬಂದು ಈಗ 5 ದಿನ ರಜೆ ಇದೆ ಶಾಲೆಗೆ.
ಏ ದಿನ ಓಡ್ ಬರ್ಬೇಡ್ರಿ.
ಹಾಗಾಗಿ
ಏ ಬೀಳ್ತಿದ್ದಲ್ಲ.
ನೀನಿನ್ನೂ ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಮ್ಮ.
ನಾಳೆ.
ಈಗ ರೆಡಿ ಇರು ನೀನು. ಹಾಂ, ಹಾಕ್ತೀನಿ ಈಗ. ಗುಂಡ, ಗುಂಡು ಇಲ್ಲೇ ಪಾಪ.
ಹೇಳು, ಕೆಂಜಿ ಗಾಳಿ ಎಲ್ಲ ಮೈಯೆಲ್ಲ ತೊಳೆದಿದ್ದೆ.
ಇವ್ರೇನೋ ಕೊಟ್ಟು ಮಾತಾಡ್ತಿರ್ತಾರೆ.
ಕೆಂಜಿ ಕೆಂಜಿ ಕಾಳಿ ಜ್ಯೋತಿ ಎಲ್ಲ ಮೈಯೆಲ್ಲ ಸ್ನಾನ ಮಾಡ್ತಿದ್ವಿ.
ಪೂಜೆ ಮಕ್ಕಳಿಗೆ ಇಟ್ಕೊಂಡೆ.
ಕೆಂಜಿ ಕಾಳಿ ಕಾಳಿ ಮಗ ಮಗ ಒಬ್ಬ ಕುಡ್ತಾ ಇದ್ದ ನೋಡು.
ಕಾಲು ಕಟ್ಟಿದ್ಯಾ?
ಕಟ್ಟಿದ್ದೀನಿ.
ಕಾಲು ಕಟ್ಬೇಕು. ನೀರೊಂಚೂರು ಇಟ್ಕೊಂಡು ಹೋಗು.
ಬೇಡಪ್ಪ, ಅಲ್ಲೆಲ್ಲ ಕುಡಿಸ್ತಾರೆ ಕುಡಿಸ್ತಾರೆ.
ಕುಡಿಸ್ತಾರ?
ಹ್ಞೂ.
ಭಯ ಬರ್ತಾ ಇಲ್ಲ ಕೂತ್ರೆ.
ಚಂಗುರ, ಹಾಯ್ ಮಾಡ. ಹಾಯ್. ಅಯ್ಯೋ, ನನ್ನ ಮುದ್ದೆ ನೀನು, ನನ್ನ ಮುದ್ದು. ಮಮ್ಮಿ ಕೊಡು ಸ್ವಾಮಿ, ಮಮ್ಮಿ ಮಮ್ಮಿ ಕೊಡು ಪಾಪ.
ಆಯ್ತು ಬರ, ಇಡು.
ಮುದ್ದು ಅದು, ಮುದ್ದು ಬಂಗಾರ ಅದು.
ದೇವಕ ಭಾರಿ ಚೆನ್ನಾಗಿ ಮಾತಾಡ್ತಾರೆ. ದೇವಕ ದೇವಕ ಏ ಬಾರು ಹೋಗ್ತು.
ಏ ಕತ್ರಿ ಅಮ್ಮ, ನೀನು ನಾಟಕ ಮಾಡಬೇಡ ಅದರಲ್ಲಿ. ಬಾವಿ ಪೂಜೆ ಮಾಡ್ತಾ ಇದ್ದೀವಿ ಇವತ್ತು ರಾತ್ರಿ, ಅದಕ್ಕೋಸ್ಕರ ಒಂದು ಲಾಗ್ ಮಾಡುವ ಅಂತ. ಎಂತ ಹಸಿ ಆಯ್ತಾ?
ಎಲ್ಲಿ ಹೋಗಿದ್ದೀರಿ ನೀನು?
ಇನ್ನೊಂಚೂರು ಎತ್ರಿ.
ಕೈಯಾರ್ದು ತಿಂದು ನೋಡು. ಅಲ್ಲ, ಇಂಗ್ಲೀಷ್ ಕಾಯಿ ತಂದ್ರೆ ಎಂತ ಮುಳ್ಳಿನ ಕಾಯಿ ತಂದು ಕೇಳಲ್ಲ ಅವ್ರು. ಏಯ್, ಇಂಗ್ಲೀಷ್ ಕಾಯಿ ತಂದ್ರೆ ಮುಳ್ಳಿನ ಕಾಯಿ ತಂದಿದ್ಯಾ? ಮುಳ್ಳಿನ ಕಾಯಿ ಅಲ್ಲ, ಕಾಯಿ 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 ಮುಳ್ಳಿನ ಕಾಯಿ ಐತೆ.
ಇದೇ ಕಾಯಿಂಡ್ಲೆಕಾಯಿ. ದೊಡ್ಡಕ್ಕಾದ್ಮೇಲೆ ಇದೇ ಥರ ಅಲ್ಲ ಅದು ಕಾಯಿಂಡ್ಲೆಕಾಯಿ ಇದಲ್ಲ ಅಮ್ಮ. ತೋರ್ಸ್ ಪಾಪ. ಹಾಂ, ಕಟ್ತಿರೋದು ಹೌದಾ? ಹೌದು, ಅದು ಕಾಯಿಂಡ್ಲೆಕಾಯಿ ಕಾಯಿ ಕಾಣ್ತೈತೆ ನೋಡಿ. ಹೌದು, ಕಾಯಿ ಐತಿದ್ಲೆ. ಮಳೆ ಬರತ್ ಕಣ್ರೆ.
ಹೋದ ವರ್ಷ ಇರ್ಲಿಲ್ಲ ಇದು?
ಯಾರು? ನಾ ಇದ್ನಲ್ಲ.
ಅಲ್ಲ, ನಿರುಪಮ.
ಅಕ್ಕಿ ಇದ್ರಪ್ಪ, ಇದ್ರು ಇದ್ರು.
ಇದೆಲ್ಲ ಕೈಂಡಿಕಾಯಿ.
ಹೌದು, ಕೈಂಡ್ಲೆಕಾಯಿ, ಕೈಂಡ್ಲೆಕಾಯಿ ಅದು. ಅದಿಲ್ಲ, ಇಲ್ಲೇ ಐತ್ ನೋಡ್ರಿ, ಇಲ್ಲಿ ಕಾಯಿ ಕಾಣುತ್ತೆ ನೋಡ್ರಿ ಇದು. ಇದೇ ಕೈಂಡ್ಲೆಕಾಯಿ.
ನೋಡಿ, ಒಂದು ಹೌದಾ? ರೋಡ್ ಮಧ್ಯೆ ಹೋಗ್ತಾನೆ ನಾನು. ಗಾಡಿ ಎಲ್ಲ ಫಾಸ್ಟ್ ಬಂತು ಅಂದ್ರೆ.
ಬಾವಿ ಯೂಸ್ ಮಾಡಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ರಾತ್ರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಅದಕ್ಕೆ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ.
ಮಾವಿನ ಎಲೆ ಪಾಕಿನ ತಂದು ಸುತ್ತಬೇಕು. ಮತ್ತೆ ಉತ್ತರಾಣಿ ಕಡ್ಡಿ ಅಂತ ಬರುತ್ತಲ್ಲ, ಅದು.
ಅದು ಹುಡ್ಕಂತ
ಉತ್ತರಾಣಿ ಕಡ್ಡಿ ಅಂದರೆ? ಉತ್ತರಾಣಿ ಕಡ್ಡಿ ಅಂದರೆ? ಹಾಂ, ಓ ಅದು, ಹಾಂ ಹಾಂ, ಅದು ಇಡ್ತಾರಾ? ಅದು ಇಡ್ತಾರ ಅಂತೆ.
ಮಾವಿನ
ಮಳೆ ಬರ್ತೈತೆ ಬರ್ರಿ, ಮೋಡಾಗಿದೆ ಫುಲ್ಲು. ಒಂದೊಂದು ಹನಿ ಬೀಳ್ತಾ ಇದೆ ಇಲ್ಲಿ ನೋಡಿ ಇಲ್ಲಿ. ಎಲ್ಲ ಕಡೆ ಕಟ್ಬೇಕದು.
ಮಳೆ ಬಂತು.
ಹ್ಞೂ, ಮಳೆ ಬರ್ತಿದೆ.
ಬೋರ್ ಬಾವಿಗೆ ಒಂದೊಂದು ಕಟ್ಟು ಬೋರಿಗೆ.
ಹಿಂದ್ಗಡೆ. ಆ.
ಈಗ ಆನ್ ಮಾಡಿದ್ಲ?
ಹ್ಞೂ ಪಪ್ಪ.
ಇಲ್ಲಿ ಇಲ್ಲಿ.
ಇಲ್ಲೆಲ್ಲ ಕಟ್ತೀರಾ? ಆ ಕಡೆ ಅನ್ಕಂಬ, ಈ ಕಡೆ ಅನ್ಕಂಬ, ಹಿಂದ್ಗಡೆ ಬೋರ್ಗಾ?
ಎರಡೇ ಕಂಬ.
ಎಲ್ಲ ಹಬ್ಬ ಎಲ್ಲ ನಮ್ಮನೇಲಿ ಜೋರೈತೆ ನೋಡು. ಏನೇ ಏನೇ ನಿನ್ನ ಕತೆ? ಏ ಮೂಸುಂಡಿ ಇದ್ದಂಗೆ ಇದ್ದಾಳೆ ಹಾಗೆ. ಏನೇ ಅದು? ಹಲ್ಲು ನೋಡೆ ನಿಂದು. ಅಯ್ಯೋ ದೇವರೇ, ಅದೊಂದು ಹಲ್ಲು ಚಾಚ್ಕೊಂಡ್ಬಿಟ್ಟೈತಮ್ಮ ಹೊರಗೆ. ಬಾಯಿ ಮುಚ್ಕೊಂಡಂತ ನೋಡೋಳೆ. ಹೆಂಗ ಹಿಂಗ ನಮ್ಮ ಹಿಂಗನ್ ತೋರ್ಸೆ, ಹಲ್ಲು ನೋಡ್ಲಿ ತೋರ್ಸೆ ಅಮ್ಮ. ಇಲ್ಲೇ ನನ್ನನ್ನು ನೋಡು.
ಅಲ್ಲ, ಈ ಮಳೆಗೆ ಏನಾಗುತ್ತೆ ಅಂತ ಎಂತ?
ಅಲ್ಲ, ಹಿಂಗೆ ಮಳೆ ಬಂದ್ರೆ ರಾತ್ರಿ ಹಬ್ಬ ಪೂಜೆ ಮಾಡ್ದಂಗೆ ಅಮ್ಮ.
ಕರೆಂಟು ಇದ್ದು ಬಿಡುತ್ತೆ.
ಅದೇ.
ಕರೆಂಟ್ ಇರುತ್ತೆ ಅವಾಗ.
ಅಯ್ಯೋ, ಚಾರ್ಜ್ ಹಾಕ್ಬೇಕು, ಚಾರ್ಜ್ ಇಲ್ಲ ಮೊಬೈಲ್. ಈಗ ಇಷ್ಟೇ ಮಳೆ ಬಂದರೆ ಸಾಕು, ಕರೆಂಟ್ ಹೋಗ್ಬಿಡತ್ತೆ ಇವಾಗ.
ಒಳಗೆ ಹೋಗಿದೆ.
ಹೌದು ಪಾಪ, ನಿನ್ಗೋಸ್ಕರ ನಾನು ಮಾಡ್ತೀನಿ ಕಣ ಈಗ. ಶಕ್ತಿ ಬರುತ್ತೆ.
ನೋಡಿ, ಯಾವ್ದಂತ ಹೇಳು.
ರಶ್ಮಿ.
ಹಾಂ, ಬರ್ರಿ ಪಾಪ, ಹಾಕ್ರಿ ನೀವೇ.
ಯಾವ್ದಂತ ಹೇಳು ಸುಮತೆ.
ಇವನು ಇಳ್ದೇ ಬಿಟ್ಟ.
ಯಾಕೆ ಇಳಿದ್ರೆ ಇಳಿತಾರೆ.
ಹಾಂ.
ನೋಡು.
ಹಾಂ, ಬಂತಲ್ಲ.
ಬಂತಾ?
ಹಾಂ.
ಪಾಪ, ಆ ಕಡೆ ಆಫ್ ಮಾಡ್ರಿ.
ಬೇಡ, ಅದು ಇರ್ಲಿ ಬಿಡು.
ಹಾ.
ಅಲ್ಲ, ದೀಪಾವಳಿ ದಿನ ಇಡ್ಬೇಕು.
ಈಗ ಇರ್ಲಿ ಬಿಡ.
ಅದು ಆಫ್ ಮಾಡ್ರಿ ಪಾಪ, ನೀವು ಹೇಳ್ತೀರಾ.
ಆ ಕಡೆದು ಆಫ್ ಮಾಡ್ಬೇಕಂತ ಪಾಪ.
ಅದು ಫಸ್ಟ್ ನೀವು ದಿನ ಹಾಕ್ತಿರಲ್ಲ ಅದು.
ಇಲ್ಲ.
ದಿನ ಹಾಕೋದು ಆಫ್ ಮಾಡ್ರಿ.
ಹಾ, ಬಿಡ್ರಿ.
ಹಾಂ.
ನಿಮ್ಮ ಅಕ್ಕ ಕರೆಂಟ್ ಬಿಲ್ ಕಟ್ತಾ.
ಒಂದಿನ.
ಹಾ, ಮತ್ತೆ ಇಲ್ಲ ನೀನು.
ಹಬ್ಬ ಕಣ, ಹಬ್ಬ ಹಬ್ಬ, ದೀಪಾವಳಿ.
ಚಲೋ ಪೂಜಾರಿ ಕಳಿಸ್ತಾ ಕೊಡ್ತಾರೆ.
ದೀಪಾವಳಿ ಅಂದ್ರೆ ಲೈಟ್.
ಮೂರು ಇಲ್ಲೇ ಯಾಕೆ ಹಾಕ್ತೀಯಾ?
ರೆಡಿಯಾ?
ಇಲ್ಲಿ ಅಲ್ಲಿ ಬೇಕಿತ್ತು ಹೊರಗಡೆ.
ಹೊರಗಡೆ ಹಾಕ.
ಹೊರಗಡೆ ಹೊರಗಡೆ.
ಹಾಕ್ರಿ.
ಹಾಕ್ರಿ.
ನೋಡಿ ಯಾವ್ದು ಅಂತ.
ಹಾಕ್ಬೋದಿತ್ತಿಲ್ಲ.
ರೆಡಿ ಒಂದು ನಿಮಿಷ.
ಎರಡು ಬಲ್ಬ್ ಕೊಟ್ಟಿದ್ನಾ?
వచ్చిಂది ಜೋಸೆಫ್, ನಿನ್ನ ಕೇಳ್ತಾ ಇದ್ದ ಕಣ ಅಣ್ಣ.
ಹ್ಞೂ.
ಹಾಯ್ ಬ್ರೋ ಅಂತೆ.
ಏ, ಹಾಕಿ ಹೋಗಿ ನೀವು.
ಬರ್ಲಿಲ್ಲ.
ಹಾಕಿಲ್ಲ.
ಬರ್ಲಿಲ್ಲ ಎಲ್ಲ.
ತೆಗಿಬೇಕು, ಅದು ಅದು ತೆಗಿಬೇಕು. ಅದು ಈ ಪಾಪ ಇದು ತೆಗೀರಿ ಹೇಳ್ತೀನಿ, ಇದು ತೆಗೀರಿ ಹೇಳ್ತೀನಿ.
ಏನೋ ಹೋದ್ಸಲ.
ಈ ಬಲ್ಬ್ ತೆಗೀರಿ.
ನೋಡಿ ಯಾವ್ದು ಅಂತ.
ನೀ ಹಾಕಿದ್ದು ಆಫ್ ಮಾಡ್ರಿ.
ಅಪತ.
ಇಲ್ಲ, ಮಾಡ್ರಿ ಮಾಡ್ರಿ.
ಹಾ.
ಮಾಡ್ರಿ, ಮಾಡ್ತಾ ಹೋಗ್ರಿ.
ಹಾ.
ಅದು ಬೇಡ, ಅದು ಅದನ್ನ ಹಾಕ್ರಿ, ಅದನ್ನ ಹಾಕ್ರಿ.
ಹಾಕ್ರಿ. ಹಾ.
ಅದು ಆಫ್, ಇನ್ನೊಂದು ಆಫ್ ಮಾಡ್ರಿ.
ಹಾ.
ಸಾಕು.
ಸರಿ ಆಯ್ತಾ?
ತಡ್ರಿ ಪಾಪ.
ಹಾ.
ಅದನ್ನ ಹಾಕ್ರಿ ಹೇಳ್ತೀನಿ.
ಆಫ್ ಮಾಡಿದ್ದ?
ಹಾ, ಅದು ಪಕ್ಕದ ಆಫ್ ಮಾಡ್ರಿ.
ಯಾವ್ದು?
ಈಗ ಹಿಂದಿಂದು.
ಏನಿನ ಜೊತೆ?
ನನಗೆ ವಾಷಿಂಗ್ ಪೌಡರ್ ನಿರ್ಮ ಬಪ್ಪನ ಕರ್ಮ.
ನಿಮ್ಮಪ್ಪ ಮಾಡಿದ ಕರ್ಮ. ಅವ ಅಣ್ಣ, ನಿನ್ನ ಕೈ ಪಕ್ಕದಲ್ಲೇ ಪಲ್ಲಿ ಇದೆ.
ಹೊರಗಡೆ ಬರ.
ಅವ್ವ, ಅಮ್ಮ ಅಮ್ಮ ಬೀಳಿಸ್ತಾನ ಅವನು.
ಹೆಂಗ್ ಹಾಕ್ತೀಯ? ಸಿಗಲ್ಲ ಕಣ.
ಗೊತ್ತಿಲ್ಲ ಕರೆಕ್ಟ್ ಅದಕ್ಕೆ. ಏ ಬೇಡ ಕಣೆ.
ಈ ಬಲ್ಬ್.
ಏ ಏ ಬೇಡ ಕಣ ಅಣ್ಣ.
ಸುಮ್ಮನೆ.
ಏ ಅಯ್ಯೋ, ಅಲ್ಲಿ ಆಗಲ್ಲ ಕಣೋ. ಇವನಿಗೆ ಎಷ್ಟು ಧೈರ್ಯ ನೋಡ್ರಿ ಇವನಿಗೆ, ಅದು ಜಾರತ್ತದು. ಹೌದತ್ಲಾಗೆ.
ಹೋಗಲ್ಲ ಯಾರಿಗೂ. ಎಲ್ಲಿ ಮೇಲೆ ನೋಡುತ್ತೆ ಸಾಕು.
ಸೊ ಅಯ್ಯೋ ಅಯ್ಯೋ, ದೂರ ಆಗತ್ತ ಅಣ್ಣ, ದೂರ ಆಗತ್ ಕಣೋ. ಥೋ, ಬೈಕ್ ಬೇರೆ ಐತಲ್ಲಿ ದೇವ್ರೇ. ಅಮ್ಮ.
ಹಾಕ್ ರಶ್ಮಿ.
ಹಾಂ.
ಹಾಕಿ ಲಕ್ಷ್ಮಿ ಹಾಕು. ಕಾಲು ಹೊಳಿತೈತಿ ಈಗ.
ಆದರೆ ನೀ ಈ ಥರ ಸರ್ಕಸ್ ಎಲ್ಲ ಮಾಡಕ್ಕೆ ಹೋಗ್ಬಿಡು ಅಮ್ರಯ್ಯ.
ರಶ್ಮಿ.
ಓ.
ಅದನ್ನ ಆಫ್ ಮಾಡಿ, ಇದನ್ನ ಹಾಕ್ರಿ.
ಯಾವ್ದು ಹಾಕ್ಬೇಕು? ಪೂಜೆ ಮಾಡೋದು, ಪೂಜೆ ಮಾಡೋ ಟೈಮಲ್ಲಿ ಹೊಡಿಬೇಕು. ಪೂಜೆ ಮಾಡ್ಬೇಕಾದ್ರೆ ಹೊಡಿಬೇಕು, ಆಮೇಲೆ ಎತ್ತಿಡ್ಬೇಕಷ್ಟೆ. ನೀನೇ ಹೊಡೆಯೋದು, ಪಾಪಗೆ ಹೊಡಿಯೋಕೆ ಬರುತ್ತಾ?
ತಟ್ಟೆ ಒಂದು ಇದು
ಒಂದು ತಟ್ಟೆ ಒಂದು ಸ್ಪೂನ್ ತಗೋ.
ತಟ್ಟೆ ಸ್ಪೂನು ಕೊಟ್ಟು ಬೆಂಡ್ ಮಾಡು.
ಅದಿನ್ನ ಸೌಂಡ್ ಬರಬೇಕಾರೆ ಅಮ್ಮೋ. ಹಲೋ, ಈಗಲ್ಲ, ಸ್ವಲ್ಪ ತಡಿ. ತಲೆ ಕೆಡಿಸ್ಬೇಡ ಈಗ. ಹೊಡೆದು ಹೊಡೆದು ಮೊದಲೇ ತಲೆನೋವು. ಅಯ್ಯೋ.
ಅಮ್ಮ, ಇವ್ರಿಗೆ ಏನು ಕುತ್ಕೊಳ್ಳಿ. ಸ್ವೀಟಿ ಕತ್ಲೆ ಐತಿ ಈಗ, ಹುಡ್ಕಕ್ಕಾಗಲ್ಲ. ಇರ್ಲಿ, ಆಯ್ತು. ಈಗ ಪೂಜೆ ಆದ್ಮೇಲೆ ಮಾಡೋಣ ತಡಿ. ಈಗ ಎಲ್ಲ ಗಡಿಬಿಡಿ ಆಗ್ತೈತೆ.
ಒಳ್ಳೆ ಕತೆ.
ಎಲ್ಲ ಹಾಕಿದ್ರು ಮತ್ತೆ.
ಅವ್ರು ತೊಗೊಂಡ್ರು ಅಪ್ಪು.
ಅಲ್ಲ, ಇನ್ನೊಂದು ತಡೀರಿ, ಹಲ್ಲು ನೋವೆಲ್ಲ ಆಗುತ್ತೆ ಈಗ. ಆಗ ಸ್ವಾಮಿ, ಈಗ ಬೇಡ ತಡಿ. ನೀ ಜಾಣ ಅಲ್ವಾ?
ನಾನು ಜಾಣ ಅಲ್ಲ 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 ಅಲ್ಲ, ಜಾಣ ಅಲ್ಲ.
ಶಾಮಿ ಮಾಡ್ಬೇಕು ಬಾವಿಗೆ. ಇದು ಅಷ್ಟೇ, ಇದು ಅಷ್ಟೇ ಇಟ್ಟು ಶಾಮಿ ಮಾಡಿ ಅವಾಗ ನಿಮ್ಗೆಲ್ಲ ರೂಪಾಯಿ ಹಾಕೋದು, ಆಯ್ತಾ? ಹಾಕೋಣ.
ಎಲ್ಲಿಸ್ತಿದ್ದ?
ಸಿಟ್ಟು ಬಂದು ಹೇಳ್ತೀಯ ನಾನು. ಅದೇ ಒಟ್ಟು ಇಬ್ಬರಲ್ಲಿ ಯಾರೋ ಒಬ್ರು ತೊಗೊಂಡೋಗಿದ್ದು ನೋಡಿದೆ ನಾನು.
ನಿಮಗೆ ಗೊತ್ತಾಗಿಲ್ಲ ಯಾಕೆ ಗೊತ್ತಾ ಪಾಪ? ಇಬ್ರು blue T shirt matching matching ಇಬ್ರು.
ಅದಕ್ಕೆ ಅವನೇ ತಿಳ್ಕೊಂಡೆ, ಯಾಕಂದ್ರೆ ಅವ್ನು ಮಾಡೋದು ಅದೇ ಅಲ್ಲ. ಇವ್ ಸಿಟ್ಟು ಬಂದ್ರೆ ಮಾತ್ರ ಹಂಗೆ ಮಾಡ್ತಾನೆ ಒಟ್ಟು
ಅವಲಕ್ಕಿ ಪ್ರಸಾದ. ಬಾವಿ ಪೂಜೆಗೆ ರೆಡಿ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಹುಷಾರದ್ಕೆ ಅಲ್ಲೇ ಜಾರಕಿತ್ ಮತ್ತೆ. ಈ ಆ್ಯಪಲ್ ಒಂದು ಮಳೆ ಅಪ್ಪ ದೇವ್ರೇ, ನಮಗೆ ನಿಜವಾಗ್ಲೂ ಇಲ್ಲಿ ನಮ್ಮೂರಲ್ಲಂತೂ ಮಳೆ ಹುಚ್ಚಿಡ್ಸ್ಬಿಟ್ಟೈತೆ. ಇಲ್ಲಿ ನೋಡಿ, ಪಳ್ಳಿ ನಂಗೆ ನೋಡ್ತೈತೆ, ಎಷ್ಟೊತ್ತಿಗೆ ಬೀಳಲಿ ನೋಡ್ತೈತೆ. ಕರ್ರಾಗೈತೆ ಪಲ್ಯ. ಅಲ್ಲಿ ಬಾವಿಗೆ ಕುಂಕುಮ ಹಚ್ತಾ ಇದ್ದಾರೆ. ಇಲ್ಲೇ ಕರೆಕ್ಟಾಗಿ ಮಾಡೋಕ್ಕಾಗತ್ತೆ ಅನ್ಸುತ್ತೆ. ಆ ಕಡೆ ಹೋದರೆ ಓ ಪಟ್ ಪಟ್. ಅಮ್ಮ, ಹಗ್ಗ ಸಿಕ್ತಾ? ಹಗ್ಗ ಸಿಕ್ತಾ? ಹಬೀಬಣ್ಣನ ಮನೇಲಿ ಕೇಳ್ರಿ ನೋಡೋಣ. ಏ ಬಿಡು ಮರ್ಯ. ಮಾವ ಅಲ್ಲ, ಮಾಮನಾ?
ಮಗ, ಇನ್ನು ಅರ್ಧ ಒಂದು ಗಂಟೆ ಏನೋ ಒಂದು ಗಂಟದ ಒಂದು ನೋಡೋಣ. ಪಾಪ ಬಡವ ಮನೆ. ಮನೆಯೊಳಗೆ.
ಏ, ನೀವು ಒಳಗೋಗ್ರಿ ಅಮ್ಮ, ಅಂಗಡಿ ಒಳಗೆ. ಅಂಗಡಿ ಒಳಗೆ ಹೋಗ್ರಿ ನೀವು.
ಅವನು ಬಾವಿ ಪೂಜೆನ ಪೌಡ್ರಲ್ಲಿ ಹಾಕೊಂಡು ಬಂದಿದ್ದಾನೆ. ಫುಲ್ ಮೇಕಪ್ ಅಲ್ಲಡ್ರಿ ಅದಕ್ಕೆ. ಪಿಂಕ್ ಶರ್ಟ್ ಅಲ್ಲಡ್ರಿ ಅಲ್ಲಿ, ಟೀ ಶರ್ಟ್. ಒಂದು ಪೌಡ್ರ್ ನೋಡ್ರಿ ಮುಖದ, ನಾಚ್ಕಂಡ.
ಅಲ್ಲ, ಬಾಕ್ಸ್ ತೆಗಿಯಲ್ಲಂತ.
ಅಮ್ಮ, ಬರ್ರಿ ಮಾವ, ಈ ಕಡೆ ಬರ್ರಿ. ಅವನಿಗೆ ಹಲ್ಲು ಅಂತ ನೋಡ್ರಿ ಪಾಪಗೆ, ಅಳ್ತಾ ಇದ್ದಾನೆ. ಹುಷಾರಲ್ಲೇ, ಅದಕ್ಕೆ ಜ್ವರಕ್ಕಿತ್ತು ಮತ್ತೆ. ಅಮ್ಮ, ಕಲ್ಗಿಲ್ ಚುಚ್ಚಾಕಿತ್ತು ಆ ಕಡೆ, ಕಲ್ಗಿಲ್ ಚುಚ್ಚಾಕಿತ್ತು ಅಂದೆ. ಅವಾಗ ಈ ಕಡೆಯಿಂದ ವಿಡಿಯೋ ಮಾಡೋದಕ್ಕೆ ಸರಿ ಆಗ್ತಿಲ್ಲ, ಯಾಕಂದರೆ ಈ ಕಡೆ ಫುಲ್ ಗಿಡ ತುಂಬ್ಕೊಂಡಿತ್ತು ಅವಾಗ ಹೋದ್ ಸತಿ. ಈ ಸತಿ ಫುಲ್ ಕುಲ್ಲಾಗಿದೆ. ಮಂಗ ಮಕ್ಕಳಿಗೆ ಏನದಕ್ಕೆ ಅವಲಕ್ಕಿ ಕೊಟ್ಟೆ ಪೂರೈಸೋದು ಇವಾಗ ಊಟ. ಏ ಅಣ್ಣ, ಹುಡುಗರ ಕೈ ಕೊಡ್ಬೇಡ, ಹುಷಾರ್ ಮತ್ತೆ ಸುಮ್ಮನೆ ಆಮೇಲೆ ಗ್ರಾಚಾರ. ಬಾವಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ನನಗೆ ಒಂಥರ ಈ ಸತಿದು ಬೇಜಾರಿತ್ತು, ಯಾಕಂದರೆ 3 ಡೇಸ್ ಲೀವ್, ಹಾಗೆ ನಾನು ಹೋಗೋಕ್ಕಾಗಲ್ಲಪ್ಪ. ಅಯ್ಯೋ, ಊರಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗಿದ್ದೆ. ಹೋದ ಸತಿ ನಾನು ಅಂಗಡಿ ಪೂಜೆಗಿದ್ದೆ, ಈ ಸತಿ ಲಕ್ಷ್ಮೀ ಪೂಜೆಗೆ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗಿತ್ತು. ಆದರೂ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನಿದ್ದೆ. ಏನೋ ಇಲ್ಲಿ ಬರಂಗಿತ್ತು, ಅದಕ್ಕೆ ನಮ್ಮ ಪಪ್ಪ ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟು, ನಿನ್ನೆ ಬೆಳಗ್ಗೆ 7 ಗಂಟೆಗೆ ಫೋನ್ ಮಾಡಿಬಿಟ್ಟು ಬಾ ಅಂತ ಹೇಳಿದವಾಗ ನನಗಿಲ್ಲ ಅನ್ನೋದಕ್ಕೂ ಆಗಿಲ್ಲ. ನನ್ನ ಮನಸ್ಸಲ್ಲೂ ಅದೇ ಇತ್ತು ಫಸ್ಟು. ಆಮೇಲೆ 3 ಡೇಸ್ ಇದೆ ಅಂತೇಳ್ಬಿಟ್ಟು, ಲೀವ್ ಇದೆ ಅಂತೇಳ್ಬಿಟ್ಟು ನನಗೆ ಬರೋಕ್ಕೆ ಮನಸ್ಸಿರಲಿಲ್ಲ. ಆಮೇಲೆ 5 ಡೇಸ್ ಇದೆ ಅಲ್ಲ, ಪರವಾಗಿಲ್ಲ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಮನ್ಸು ಮಾಡಿದೆ. ಅದಕ್ಕೆ ಬಂದಿದ್ದು ಇದು ಹೋಗಲ್ಲ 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 ಅಂದ್ಕೊಂಡು ಒಂದಿನ ಕಳೆದೇ ಹೋಯ್ತು. ಒಂದಿನ ಕಳೀತು. ಹುಷಾರು, ಜಾಸ್ತಿ ವಾಲ್ಬೇಡ್ರಿ ಅದಕ್ಕೆ, ಕಟ್ಟೆಗೆ ಸರಿ ಇಲ್ಲ ಅದು.
ತಡಿ. ಅಣ್ಣ ಹೆದ್ಕಂತ ಇದ್ದಾನೆ. ಆ? ಹೇಳ್ತಾಯ್ತಾ? ಅವ್ವ ದೇವ್ರೆ. ಬಾವಿ ಪೂಜೆ. ಇದು ಬೂರೆ ಅಲ್ಲೇನಮ್ಮ? ಬೂರೆ ಬೂರೆ ಎಲ್ಲ ಏನೋ ಕಳ್ತನ ಆಗತ್ತಂತಲ್ಲ? ಸಿಕ್ಕಿದ್ರೆ ಮಾತ್ರ ಅಷ್ಟೇ, ಖಾರದ ಪುಡಿನೇ. ಕುತ್ಕೊಳ್ರಿ ಪಾಪ. ಅಣ್ಣ ಚೆನ್ನಾಗಿ ಬೈತಾರಲ್ಲ.
ಹೇಳ್ತೀನಿ, ಅದರ ಭಯಬೇಡ ಹೇಳ್ದೆ ಅರ್ಥ.
ಅಲ್ಲ, ಅಲ್ಲಿ ರೋಡಲ್ಲಿ.
ರೋಬೋಟ್ಗಳ ಮಕ್ಕಳ.
ಸುಮ್ಮನೆ ರೀ ಪಾಪ.
ಮಕ್ಕಳಿಗೆ ಭಯ ಮಾತಾಡಿದೆ. ಏನು ಹೇಳಿ ನಾವು ಬರ್ತಿದ್ದೆ ನಡ್ರ ಹಡ್ಬೇಕಣ ಅಂತಗೆ.
ಏನಿಲ್ಲ, ನೀವು ಅಂದಿದ್ದೀರಲ್ಲ, ಅಣ್ಣಂಗೆ ಅಂದಿದ್ದೀರಿ.
ಇಲ್ಲ, ಅವನು ಭಾರಿ ಕೆಟ್ಟ ಅಲ್ಲ ಒಂದು.
ಅದಕ್ಕೆ.
ನೀರಾಡಕ್ಕೆ ಹೋಗು, ಕೆರೆಗೆ ಹೋಗು.
ಅಲ್ಲ, ಅವನಿಗೆ ಹೆಂಗೆ ಹೇಳ್ತಿದ್ದೆ ಹಂಗೆ ಹೇಳ್ತಿದ್ರಿ, ಅವನಿಗೆ ಹೇಳ್ತಿದ್ರಿ ನೀವು. ಈಗ ನೋಡ್ರಿ, ಮಕ್ಳು ಬಾರ್ಸಕ್ಕಿಲ್ಲ ಪೂಜೆ ಆಗೋ ಟೈಮಲ್ಲಿ. ಅವಾಗ ಸುಮ್ಮನೆ ಬಾರ್ಸಿದ್ರು. ಅಮ್ಮ, ಅಮ್ಮ, ಹಾಂ, ಏ ಇಲ್ಲಿ ಬಾರ್ಸ್ರಿ. ಅಯ್ಯಪ್ಪ, ಬರ್ರೋ ಇಲ್ಲಿ ಬಾರ್ಸಕ್ಕೆ, ಬಾರಿಸ್ರಿ. ಅವಾಗಿಂದ ಬಾರಿಸ್ತಿದ್ರಲ್ಲ, ಇವಾಗ ಬಾರಿಸ್ರಿ. ನಿಧಾನ ಬರ್ರಿ. ಏನು ಬೇಕದಕ್ಕೆ? ಓ, ಮಾಡ್ತಿದ್ದೀನಿ. ಡುಮ್. ಅವನು ಹೆದ್ರದ್ ನೋಡ್ರಿ ಅಣ್ಣ. ಅವ್ನಿಗೊಂದ್ಸತಿ ಅನುಭವ ಇದೆ, ಅದಕ್ಕೆ ಬಾ. ಪಾಪ, ಅಲ್ಲಿ ನಿಲ್ಬೇಡ್ರಿ, ಬಲ್ಲಿದ್ರೆ ಬೀಳತ್ತಲ್ಲಿ. ಆಯ್ತಾ ಅಮ್ಮ?
ಭಾರಿ ಡೇಂಜರ್ ಇದು. ಇಲ್ಲೇ ಜಾರ್ ಬಿಡತ್ತೆ ಪಾಪ. ಮಳೆನ ಬಂದಿದ್ದು, ಮಳೆ ಸರಿಯಾಗಿ ಬಂದಿದೆ ಅಲ್ಲ. ಅಮ್ಮ, ಇದು ಎದೆ ಎಲ್ಲ ನಡ್ಗತ್ ಮಾರ್ರೆ.
ಹಿಂಗಿಟ್ರೆ ಜಾರ.
ಅದೇ ಅದೇ ಹೇಳಿದ್ದು ನಾನು. ಜಾರತ್ತಿಲ್ಲಿ.
ಸರಿ ಹೋಗ್ಬೇಕು.
ಶಾರ್ಟ್ ಕಟ್.
ಶಿಲ್ಪ ಈಗಲೂ ತಿಂತಾ ಇದ್ದಾಳೆ.
ಎಲ್ಲೇ?
ಬಾಳೆಹಣ್ಣು. ಅವಳು ತಗೊಂಡಪ್ಪ.
ಹಾಂ ಸಿ.
ಸರಿ, ಅವಳು ಕೈಯಾಗ ಮೊಬೈಲ್ ಈ ಶರ್ಟ್ ಇವತ್ತು ನೀನು ಕೇಳ್ತಿಲ್ಲಪ್ಪ.
ತಡೀರಿ ಪಾಪ. ಯಪ್ಪ, ಕಿವಿ ಒಳಗೆ ಹೋಗುತ್ತೆ.
ಭಾರಿ ಸೌಂಡ್ ಐತೆ.
ಹೌದು.
ಸೌಂಡ್ ಕೇಳೋದು ಕರ್ನಾಟಕ.
ಏನು ಬೇಕದಕ್ಕೆ? ಹುಷಾರು ಹುಷಾರಮ್ಮ, ಹುಷಾರು. ಬಾರ್ಸ ತಂದೆ ಇಲ್ಲಲ್ಲ. ಓ ಓನಕ್ಕೆ ಶಾಮೆ. ಅಣ್ಣ ತಮ್ಮ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು. ಏಯ್ ತಡೀರೋ. ಓ, ಈ ಕಡೆ ಬರ್ರೋ ಬೇಗ. ಇದು ಪಾಪು ಥರ ಚಟ್ಟಂದಿದು. ಓ ಅಲ್ಲ, ಇಲ್ಲೇ ಚೆನ್ನಾಗಿ ಕಾಣ್ತಿದೆ, ಅದಕ್ಕೆ ಇಲ್ಲೇ ನಿಂತೆ. ಹಾಂ, ಡೈರೆಕ್ಟ್.
ಅವಳು ಎಲ್ಲಿ ಚೆನ್ನಾಗಿ.
ಎಲ್ಲ ಕರೆಕ್ಟಾಗಿ ಸಿಗ್ತಿದೆ ಇಲ್ಲಿ. ಇಲ್ಲಿ ಕರೆಕ್ಟಾಗಿ ಕವರ್ ಆಗುತ್ತೆ ಅದಕ್ಕೆ. ನೀವು ಒಂಚೂರು ಅದಕ್ಕೆ ಪಕ್ಕ ಬರ್ರಮ್ಮ. ಅವಾಗ ಸುಮ್ಮನೆ ಬಾರಿಸಿದ್ರು, ಇವಾಗ ಬಾರ್ಸೋದು ಬಿಟ್ಟು.
ಏಯ್, ಈ ಕಡೆ ಬರ್ರೋ.
ಒಳಗೆ ಒಳಗೆಲ್ಲ ಬಂದ್ಬಿಟ್ಟು ಹೇಳಕ್ಕಾಗಲ್ಲ.
ಇಲ್ಲ ಬಿಡಿ ಅಲ್ಲಿ.
ಹಾಂ.
ಅಲ್ಲಿಲ್ಲ.
ಇಲ್ಲ.
ತೋರಿಸಿ. ಒಂದಿಷ್ಟು ಪೇಪರ್ ಕಟ್ ಮಾಡೋಕ್ಕಾಗಿರಲಿಲ್ಲ.
ಈಗ ಹೋಗಿ ಮಾಡ್ಕೊಳತ್ ಪಾಪ.
ಹುಡುಗರಿಗೆ ಅವಲಕ್ಕಿ ಕೊಡೋಕ್ಕೆ.
ಯಾವ ಹುಡುಗರಿಗೆ?
ಹಾಂ, ಅಲ್ಲಿ ಬರ್ತಾರಲ್ಲ.
ಅಮ್ಮೋ, ಏನು ಬಿತ್ತ? ಅಲ್ಲಿ ಒಳಗೈತಾ? ಹ್ಞೂ. ಟಾರ್ಚ್ ಬಿಟ್ಕೊಂಡು ನೋಡ್ತೀರಾ? ಏನಕ್ಕೆ ಬಂದ್ರಿ ನೀವು? ನಾ ಬರ್ತೆ ಕೊಡ್ತಿದ್ನಲ್ಲ, ಎಲ್ಲಿದೆ?
ಏನ?
ಹುಷಾರು ಹುಷಾರು. ಓ ಹ್ಞೂ ಪಾಪ, ಹಾಂ ಇಟ್ಕೊಳ್ರಿ.
ಬದಿಗೆ ಇಟ್ಕೊಂಡು.
ತುದಿಗೆ ಇಟ್ಕೊಳ್ರಿ ತುದಿಗೆ.
ಒಂದು ನಿಮಿಷ, ಸೀಟ್ ಬರ್ರೋ, ಸೀಟ್ ಬರ್ರೋ, ಸೀಟ್ ಬರ್ರೋ, ಸೀಟ್ ಬರ್ರೋ, ಸೀಟ್ ಬರ್ರೋ.
ಹಗ್ಗ ಬಿಡು, ಅದಕ್ಕೆ ಅಂತ ಜ್ಯೋತಿಷ್ ತರ್ತಾ ಇದೆಯಾ? ಎಲ್ಲರೆಲ್ಲ ಅದಕ್ಕೆ ನಿಮಗೆ ಹಗ್ಗ ಅಲ್ಲಿ ಹಗ್ಗ ಅವ್ರದ್ದು ಕೊಟ್ಟರು, ಹಗ್ಗ ಜ್ಯೋತಿಷ ಫೋಟೋ ಹೊಡೆದ ಕೈ ಸುಡುತ್ತೆ. ನಮ್ದೆಂತ ಹವಾ ಐತಲ್ಲ, ನಿಮ್ದು ಹವಾ ಇರೋದು. ನಾವಿಲ್ಲಿ ಕುತ್ಕೊಂಡಿದ್ದೀವಿ ಸುಮ್ಮನೆ ಪೂಜೆ ಮಾಡೋದು.
ಬಾಯ್.
ಅಲ್ಲ, ಸುಮತಿ, ಲಕ್ಷ್ಮಿ, ಹುಡುಗರು ಅಲ್ಲ, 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 ಹುಡುಗರು.
ಹಾಕಿಲ್ಲ ತೀರ್ಥ. ಪಪ್ಪ ನೆಕ್ಕಾಯ್ತು.
ಯಾಕಂದ್ರೆ ಅವಳಿಗೆ ಕಾಣಲಿಲ್ಲ.
ಜಾಸ್ತಿ ಹಾಕಿದ್ರಲ್ಲ ಪಪ್ಪ, ಇಷ್ಟಿ ಅಂತಕ್ಕೆ ಅಂತ.
ಜೀರ್ಣ ಆಗತ್ತೆ ಈಗ ನೀರು ಕುಡಿದಿದ್ದು.
ಅದೇ ಮತ್ತೆ ತೀರ್ಥ ಕುಡಿದ್ರೆ ಮತ್ತೆ ಊಟನೇ ಸೇರಲ್ಲ ಈಗ.
ಕೊಟ್ಟೆ ಈಗ.
ಹಾಂ, ಕೊಟ್ರೆ ಅನ್ಸುತ್ತೆ. ಕೊಟ್ರಲ್ಲ ಮಾವ? ಹಾಂ.
ನಮ್ಮ ಮಕ್ಕಳಿಗೆ ತಿನ್ನಕ್ಕೆ ಮನ್ಕಡೆ ನೋಡ್ತಾ ಇದ್ದೀನಿ. ಹಗ್ಗ ಅಲ್ಲೇ ಇಟ್ಟಿದ್ದೀನಿ.
ಅವಲಕ್ಕಿ ಪ್ರಸಾದ ಮಾಡಿದ್ವಿ ಬಾವಿ ಪೂಜೆಗೋಸ್ಕರ. ಇವಾಗ ಎಲ್ಲರೂ ತಿಂತಾ ಇದ್ದೀವಿ. ಪಾಪು, ಎಲ್ಲರೂ ಹಾಯ್ ಮಾಡ್ರಿ ನೋಡೋಣ.